ಏ ಶಿವಾನಂದ ಅವ್ರ,
ನಮಸ್ಕಾರ ರೀ ಬಸವನಾರ, ಬರ್ರಿ.
ಭಾರಿ ಅದಾವ್ರಿ ಗಣೇಶ.
ಏ ಗಣಪತಿ ಚಲೋ ಅದಾವೆ ರೀ.
ನಾನಾ ಥರ ಬಣ್ಣ ಪೇಂಟ್ ಕೊಟ್ಟಾರ್ರಿ.
ನೋಡಿರಿ, ಈ ಟೈಪ್ ಮಾಡೇವ್ರಿ. ಶಿವಾನಂದ ಕಾಳಪ್ಪ ಬಡಿಗೇರ್ ಅಂತ ಹೇಳ್ರಿ. ನಾನಾ ನಮೂನಿ ಒಂದೊಂದು ಎಲ್ಲ ನಾನಾ ನಮೂನಿ ಅದಾವೆ ರೀ.
ಹಾಂ,
ಹದಿನೈದು ಥರ ಅದಾವೆ ಸರ.
ಹೌದ್ರಿ
ಹದಿನೈದು ಥರ ಅದಾವೆ. ಯಾವ ಚಾಯ್ಸಿಂಗ್ ಮಾಡ್ತೀರಿ ಮಾಡಿರಿ.
ಶಿವಾನಂದ ಅವ್ರ, ಈಗ ಎಷ್ಟು ವರ್ಷ ಆತ್ರಿ ನೀವು ಮಾಡಾಕತ್ತೆ?
ಹೇಳ್ರಿ ಹೇಳ್ರಿ ಅಣ್ಣ. ನಾವು ಒಂದು ಹದಿನೈದು ವರ್ಷ ಆತ್ರಿ ಅಣ್ಣಾರ ಮಾಡಾಕತ್ತಿ.
ಎಷ್ಟು ಎಷ್ಟು ಅಂದ್ರಿ?
ಹದಿನೈದು ವರ್ಷ ಆತ್ರಿ, ಹದಿನೈದು ವರ್ಷ.
ಹೌದ್ರಿ.
ಹ್ಞೂ, ಹದಿನೈದು ವರ್ಷ ಆತ್ರಿ.
ಹಾಂ ಹಾಂ
ಹದಿನೈದು ವರ್ಷ ಆತ್ರಿ. ಈಗ ಅದ್ರಾಗ ಮೊದಲು ಮನ್ಯಾಗ ಮಾಡ್ತಿದ್ವಿ ರೀ.
ಹಾಂ ರೀ.
ಅಪ್ಪಾರದು ಇದ್ದರೆ ಅವ್ರು ಯಾರೂ ಇಲ್ಲ ಈಗ, ನಾವು ಒಬ್ರು ಅಂಥೇಳಿ ಸ್ವಲ್ಪ ತರ್ತೇವೆ ರೀ.
ಹಾಂ ಹಾಂ.
ತಂದು ಕ್ಯಾಸ್ ಅವನ್ನೆಲ್ಲ ಮಿಂಚಿಂಗ್ ಅದು ಇಲ್ಲೇ ಮನ್ಯಾಗ ಮಾಡ್ತೇವೆ ರೀ.
ಎಲ್ಲ ಇದು ಪೇಂಟಿಂಗ್ ಎಲ್ಲ ನೀವು ಮಾಡ್ತೀರಿ?
ಇಲ್ಲೇ ಮನ್ಯಾಗ ಮಾಡ್ತೇವೆ ರೀ, ಮನ್ಯಾಗ ಮಾಡ್ತೇವೆ ರೀ.
ಹಾಂ ಹಾಂ. ಹೌದು, ನೀವು ಒಬ್ಬರ ಮಾಡ್ತೀರೇನು?
ನಾವು ಒಬ್ರು ರೀ.
ಹೌದು.
ಮನ್ಯಾಗ ಯಾರೂ ಇಲ್ಲ ರೀ, ನಾವು ಅಣ್ಣ ತಮ್ಮರದು ಇಲ್ಲ, ನಾವು ಒಬ್ಬರಲ್ಲ ತಂದು ಕ್ಯಾಸ ಮಾರಾಟ ಮಾಡ್ತೇವೆ ರೀ.
ಹಾಂ
ಆಮೇಲೆ ನೋಡ್ರಿ ಏನಾರ ಒಂದು ನೂರ ಇಪ್ಪತ್ತು ಗಣಪತಿ ವರ್ಷ ಮಾಡ್ತೇವೆ ರೀ ನಾವು.
ಹಾಂ ಹಾಂ ಹಾಂ
ನಿಮಗೆ ಯಾವ್ದು ಬೇಕಲ್ಲ ಅದನ್ನು ಕಡಿಮೆ ದರದಲ್ಲಿ ನಾವು ಕೊಡ್ತೇವೆ.
ಹಾಂ
ನೀವೆಲ್ಲ ನಿಮ್ಮ ಗೆಳೆಯರನ್ನ ಕರ್ಕೊಂಬರ್ರಿ, ಅಣ್ಣ ತಮ್ಮರನ್ನ ಕರ್ಕೊಂಬರ್ರಿ, ಕಡಿಮೆ ದರದಲ್ಲಿ ನಾವು ಗಣಪ ಗಣೇಶನ ಕೊಡ್ತೇವೆ ರೀ.
ಹಾಂ. ಒಟ್ಟು ಕಡಿಮೆ ದರದೊಳಗೆ ಕೊಡ್ತೀರಿ ನೀವು.
ಕೊಡ್ತೇವೆ ರೀ, ಕೊಡ್ತೇವೆ ರೀ, ಕೊಡ್ತೇವೆ ರೀ.
ಹಾಂ, ಓಕೆ ಓಕೆ ಓಕೆ.
ಆಮೇಲೆ ಪೇಂಟಿಂಗ್ ಗಿಂಟಿಂಗ್ ಚಲೋ ಆಗಿರ್ತಾವೆ ರೀ.
ಹಾಂ
ಕಡಿಮೆ ಅಂದರೂ ಒಂದಿಬ್ಬರು ಜಾಸ್ತಿನೂ ಕೊಟ್ಟು ಹೋಕಾರ ರೀ, ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿನೂ ಇಟ್ಟು ಹೋಕಾರ.
ಹಾಂ ಹಾಂ.
ಒಟ್ಟು ಚಲೋ ನಡ್ಸ್ಯಾನ ರೀ.
ಪೂಜೆ ಮಾಡ್ಕೊಂಡು ಒಯ್ಯುವಾಗ ಕಾಣಿಕೆ ಅಂತ ಕೊಡ್ಬೋದು.
ಪೂಜೆ ಮಾ ಯಾವ ಪೂಜೆ ಮಾಡ್ಕೊಂಡು ಎಲ್ಲಡಿಕೆಯಾಗ ಇಟ್ಟು ಕೊಟ್ಟು ಹೋಗ ಕೊಟ್ಟು ಹೋಕಾರ.
ಓಕೆ, ಅಡ್ಡಿಲ್ಲ ರೀ.
ಹ್ಞೂ ರೀ.
ರಾತ್ರಿ ಸೋನಾರ, ಈಗ ಗಣಪ ನೀವು ಮಾಡ್ತಿರಲ್ಲ,
ಹಾಂ ಹೇಳ್ರಿ ಅಣ್ಣ. ಹ್ಞೂ ರೀ.
ಒಟ್ಟು ನೀವು ಯಾರು ಬಂದ್ರು ಒಟ್ಟು ಗಣಪನ ಹಬ್ಬ ಕೊಡ್ತೀರಿ ಗಣಪನ?
ಏ ಕೊಡ್ತೇವೆ ರೀ, ಕೊಡ್ತೇವೆ ರೀ.
ಕೇಳ್ರಿ ಮತ್ತೆ ಹೇಳ್ರಪ್ಪ, ಗಣಪ ಮಸ್ತ್ ಅದಾವ.
ಹ್ಞೂ ರೀ.
ಮಾತಾಡ್ರಿ, ನೀವು ಮಾತಾಡ್ರಿ.
ಏ ಗಣಪ ಭಾರಿ ಅದಾರ್ರಿಪ್ಪ, ಮಸ್ತ್ ಅದಾವ ರೀ ಗಣೇಶ
ಅವನಂತೆ ಹೋಗ್ರಿ.
ಏ ಗಣೇಶ್ ಮಾತ್ರ ನೋಡುವಂಗೆ ಅದಾವೆ ರೀ ಗಣಪತಿ.
ಅಡ್ಡಿಲ್ಲ. ಏ ನಂಬರ್ ಒನ್ ರೀ.
ಹ್ಞೂ ರೀ,
ಇದೇನು ನಮಗೂ ಮನ್ಸಿಗೆ ಬಂತ, ಚಲೋ ಅದಾವ.
ಹ್ಞೂ ರೀ. ಚಲೋ ಅದ ರೀ ಗಣೇಶ್ ಮಾತ್ರ ಚಲೋ ಅದಾವೆ ರೀ.
ಹೌದಾ? ಶ್ರಮ ಭಾಳ ಐತೆ ರೀ.
ಇದಕ್ಕೆ ಶ್ರಮ ಭಾಳ ಐತ್ರಿ, ಒಬ್ಬರಿಗೆ ಅದು ಆಗೋದಿಲ್ಲ ಸರ. ಇದು ಮನ್ಯಾಗ ಒಂದು ನಾಲ್ಕು ಮಂದಿ ಇದ್ದರೆ ಈ ಗಣಪತಿ ಕೆಲಸ ರೀ.
ಹೌದು ಹೌದು ಅದು. ಹಾಂ ಹಾಂ, ಹೌದು ಹೌದು. ಒಬ್ಬರು ಮಾಡುವಂಥದ್ದಲ್ಲ ರೀ.
ಅಲ್ಲ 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 ರೀ. ಒಂದು ಗಣಪತಿಗೆ ಏಳರಿಂದ ಒಂದು ಐದಾರು ಥರ ಬಣ್ಣ ಬರ್ತೈತೆ ರೀ.
ಹಾಂ ಹಾಂ
ಹ್ಞೂ
ಆಮೇಲೆ ಈಗೆಲ್ಲ ಕೈಲೇ ಹೋಗ್ಬಿಟ್ಟತ್ರಿ ಎಲ್ಲ.
ಹಾಂ.
ಹವಾದ ಕಂಪ್ರೆಷನ್ ಮಿಷನ್ ಮೇಲೆ ಪೇಂಟ್ ಹೊಡೆದ್ರೆ ಈ ಈ ಥರ ಸೈನಿಂಗ್ ಬರ್ತೈತೆ ರೀ.
ಈ ಥರ ಸೈನಿಂಗ್ ಮಾಡ್ತೀರಿ ನೀವು?
ಈ ಕೈಲೇದು ಆದ್ರೆ ಬರೋಂಗಿಲ್ಲ ರೀ.
ಬರೋಣ.
ಹಾಂ, ಕಾಂಪ್ರೆಷನ್ ಮಿಷನ್ ಮೇಲೆ ಹೊಡೆದು ಇದನ್ನು ಮಾಡಿದ್ರೆ ಈ ಥರ ಸೈನಿಂಗ್ ಬರ್ತೈತೆ ರೀ.
ಸೈನಿಂಗ್ ಮಾ
ಶೈನಿಂಗ್ ಬರ್ತೈತೆ ರೀ. ಈಗಿನ ಜನ್ರೇಷನ್ನಿಗೆ ರೀ, ಈಗಿಂದ ಹಿರಿಯಾರ್ದಲ್ಲ ರೀ, ಈಗ ಸಣ್ಣ ಹುಡುಗರು ಬಂದಿರ್ತಾವ್ರು, ಅವರೇ ಚಾಯ್ಸಿಂಗ್ ಮಾಡೋದು.
ಹಾಂ ರೀ. ಹೌದು ಹೌದು.
ಹಿರಿಯರು ಸಣ್ಣದ ಅಂತಂತಿರ್ತಾರೆ, ಹುಡುಗರು ಬ್ಯಾಡ ನಮ್ಗೆ ದೊಡ್ಡದೇ ಇರಲಿ ಅಂತ ಒಟ್ಟು ಹುಡುಗರ್ದೇ ಈಗ ಚಾಯ್ಸಿಂಗ್ ರೀ.
ದೊಡ್ಡದ ಇರಲ್ಲ. ಹಾಂ ಹಾಂ
ಮೊದ್ಲಿಂದೆಲ್ಲ ಸಣ್ಣ ದೊಡ್ಡವ್ರದ್ದಿತ್ತು ರೀ, ಹಿರಿಯರ್ದಿತ್ತು.
ಹಾಂ
ಈಗ ಹಂಗಲ್ಲ ರೀ, ಈಗಿನ ಕಾಲದ ಜನ್ರೇಷನ್ ಚೇಂಜ್ ಆಗೈತೆ ರೀ.
ಹಾಂ.
ಜನ್ರೇಷನ್ ಚೇಂಜ್ ಆಗಿದ್ದಕ್ಕೆ ಅವರು ಹೆಂಗೆ ಕೇಳ್ತಾರಲ್ಲ ಆ ಟೈಪ್ ನಾವು ಮಾಡಿ ಕೊಡುವಂಥದ್ದು ಇದನ್ನು ಮಾಡ್ತೇವೆ ರೀ.
ನೋಡ್ರಿ, ಈ ಥರ ಗಣಪ ಅದಾವ.
ಹೇಳ್ರಿ.
ಈ ನಿಮಗೆ ಯಾರಿಗೆ ಗಣಪ ಬೇಕಲ್ಲ, ಇಲ್ಲಿ ನಮ್ಮ ಶಿವಾನಂದ ಬಡಿಗೇರವರು ಇಲ್ಲಿ ಗಣಪನ ತಯಾರು ಮಾಡಿ ಇಟ್ಕೊಂಡು ಕುಂತಾರೆ.
ಹ್ಞೂ ರೀ
ಇನ್ನು ಈಗ ಹಬ್ಬ ಇನ್ನೂ ಸ್ವಲ್ಪ ಮುಂದೈತೆ. ನಿಮ್ಗೆ ಯಾರು ನೋಡ್ರಿ, ನಿಮ್ಮ ಮನ್ಸಿಗೆ ಬಂದಿದ್ದ ಗಣಪನ ನೀವು ಬಂದು ಚಾಯ್ಸ್ ಮಾಡಿ ಒಯ್ಬೋದು. ವಿಶೇಷವಾಗಿ ಗಣಪತಿ ಹಬ್ಬ ನಾಡಿನೊಳಗೆ ದೊಡ್ಡದ. ಅದಕ್ಕೆ ನೋಡ್ರಿಲ್ಲೇ ನಮ್ಮ ಶಿವಾನಂದ ಬಡಿಗೇರವರು ಗಣಪ
ಸರ, ಗಣಪತಿ ಮಾತ್ರ ಈ ಥರ ಅದಾವೆ ರೀ.
ಹಾಂ,
ನಾಡಿಗೆ ದೊಡ್ಡ ಹಬ್ಬ ಗಣೇಶ ಚತುರ್ಥಿ.
ಹೌದು.
ಆಮೇಲೆ ನಿಮಗೆ ಯಾವ ಚಾಯ್ಸಿಂಗ್ ಮಾಡ್ತೀರಲ್ಲ, ಇನ್ನೂ ಮಂದಿಕ್ಕಿಂತ ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ದರದಲ್ಲಿ ನಾವು ಕೊಡ್ತೇವೆ.
ಹ್ಞೂ, ಓಕೆ.
ಯಾರು ನೀವಾದರೂ ಒಯ್ಬೋದು, ನಿಮ್ಮ ಪರಿಚಯದವ್ರು ಯಾರಿದ್ರು ಕರ್ಕೊಂಬರ್ರಿ.
ಹ್ಞೂ
ನಿಮ್ಮ ಚಾಯ್ಸಿಂಗ್ ಮಾಡಿದ್ದ ಗಣಪತಿ ಇನ್ನೂ ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಕೊಡಲಿ ಅವ್ರು. ನಾವು ವರ್ಷ ಶೇಲಿಂಗ್ ಆದ್ರೆ ಉಳಿದಿಲ್ಲ ಗಣಪತಿ, ನಮ್ಮ ಗಣಪತಿ ಉಳಿಯಂಗಿಲ್ಲ. ರೊಕ್ಕ ಭಾಳ ನೋಡ್ಕೊತ ಕುಂತ್ರೆ ಗಣಪತಿ ಉಳಿತಾವೆ.
ಹ್ಞೂ
ಇದನ್ನು ಮಾತ್ರ ಹೇ ಇದನ್ನು ಮಾಡ್ತೇವೆ ನಾವು.
ಹ್ಞೂ
ಏನು ಒಂದು ದಿನದ ಚೌತಿದು ಇದು ರೀ ಸರ್, ಅದು ಅಷ್ಟೇ ರೀ.
ಅಷ್ಟೇ ಅಷ್ಟೇ. ಹೌದು.
ಅವನ್ನೆಲ್ಲ ಕಳಿಸ್ಬಿಡೋದು ರೀ.
ಓಕೆ ಓಕೆ.
ಹತ್ತು ಇಪ್ಪತ್ತು ರೂಪಾಯಿ ಮುಖ ನೋಡ್ಕೊತ ಕುಂಡ್ರೋಗಿಲ್ಲ ರೀ.
ಹಾಂ.
ಇಷ್ಟು ಮಾಡಿ ವರ್ಷ ನೂರ ಇಪ್ಪತ್ತು ಗಣಪತಿ ಮಾರಾಟ ಮಾಡ್ತೇವೆ ರೀ.
ಹ್ಞೂ
ಬರ್ರಿ ಅನ್ನಾರ, ನಿಮ್ಮ ಮನ್ಸಿಗೆ ಯಾವ್ದು ಬರ್ತೈತೆ ಇದನ್ನು ಚಾಯ್ಸಿಂಗ್ ಮಾಡಿರಿ.
ಹ್ಞೂ
ಸುಮಾರು ನೂರರಿಂದ ಎರಡು ನೂರು ಗಣಪತಿ ನಮ್ಮ ಅಂತೇಲಿ ಅದಾವೆ. ನಿಮ್ಮ ಗೆಳೆಯರನ್ನು ಕರ್ಕೊಂಬಂದು ಚಾಯ್ಸಿಂಗ್ ಮಾಡಿ ಗಣಪತಿ ಒಯ್ರಿ. ಅನ್ನಾರ, ಆ ರೂಮ್ನಾಗ ಅಷ್ಟೇ ಅಲ್ರಿ, ಇಲ್ಲಿಯೂ ಅಷ್ಟು ಅದಾವೆ ರೀ, ಇನ್ನೂ ಅಷ್ಟು ಅದಾವೆ ರೀ.
ಹಾಂ, ಹೌದಾ? ಹೌದು ರೀ.
ಇವನು ಚಾಯ್ಸಿಂಗ್ ನೋಡಿರಿ ಗಣಪತಿ.
ಹಾಂ ಹಾಂ,
ಗಣಪತಿ ನೋಡಿ ಇದನ್ನು ಮಾಡಿರಿ ಸರ್.
ಅಡ್ಡಿಲ್ಲ ರೀ.
ಗಣಪತಿ ಹೆಂಗೆ ಮನ್ಸಿಗೆ ಬಂದವ್ರಿ ಏನಾರ?
ಏ ಭಾಳ ರೀ.
ಹ್ಞೂ ರೀ. ಪೇಂಟಿಂಗ್ ಅದು ಹೆಂಗೆ ಐತ್ರಿ?
ಏ ಸಖತ್ತಾಗೈತೆ ರೀ, ಸಖತ್ತಾಗೈತೆ.
ಹ್ಞೂ ಹ್ಞೂ ಅಣ್ಣಾರ, ಈ ಥರ ನಮ್ಮ ಕಡೆ ಗಣಪತಿ ಅದಾವೆ ರೀ.
ಸರಿಪ್ಪ.
ಹಾಂ ರೀ.
ಈಗ ಈಗ ಮುಂದೆ ಇನ್ನೊಂದು ಇಪ್ಪತ್ತು ದಿನ ಐತ್ರಿ ಗಣೇಶ ಚೌತಿ.
ಇನ್ನೂ ಒಂದು ಇಪ್ಪತ್ತು ದಿವಸ ಐತೆ ಬಿಡಿರಿ.
ಇಪ್ಪತ್ತು ದಿನ ರೀ.
ಹಾಂ ರೀ.
ಈಗ ಬಂದು ಬುಕ್ ಮಾಡಿದ್ರೆ ದೊಡ್ಡವು ಸಿಗ್ತಾವೆ ರೀ, ಸ್ವಲ್ಪ ಅದ್ರಾಗ ಚಂದನೂ ಸಿಗ್ತಾವೆ ರೀ ಗಣಪತಿ.
ಹಾಂ,
ನಿಮಗೆ ಯಾವ್ದು ಮನ್ಸಿಗೆ ಬರ್ತೈತಿ ಎಲ್ಲ ಗಣೇಶನ ರೀ. ಒಂದೊಂದು ಒಬ್ಬೊಬ್ರು ದೊಡ್ಡದು ಇಡ್ತಾರೆ, ಒಬ್ಬೊಬ್ರು ಸಣ್ಣದು ಇಡ್ತಾರೆ.
ಒಬ್ಬೊಬ್ರಿಗೆ ನೋಡಿರಿ, ಸಣ್ಣ ಹುಡುಗರಿಗೆ ದೊಡ್ಡದು ಬೇಕಾಕೈತೆ, ಹಿರಿಯರಿಗೆ ಸಣ್ಣದು ಬೇಕಾಕೈತೆ.
ಹಾಂ, ಹಿಂಗೆ ಹಿಂಗೆ ಐತ್ರಿ. ಇವಷ್ಟೇ ಅಲ್ರಿ, ಇನ್ನೂ ಅದಾವೆ ರೀ ನನ್ನ ಕಡೆ. ಎಷ್ಟು ದೀಡ್ನೂರಿಂದ ಎರಡು ನೂರು ಗಣಪತಿ ಅದಾವೆ ರೀ.
ಹಾಂ ಹಾಂ,
ಬಂದು ಚಾಯ್ಸಿಂಗ್ ಮಾಡಿರಿ, ನೋಡಿ ಯೋಗ್ಯ ದರದಲ್ಲಿ ನಾವು ಕೊಡ್ತೇವೆ ನಿಮ್ಗೆ ಅಣ್ಣಾರ.
ಆಯ್ತು ರೀ, ಶರಣು ಶರಣು.
ನಮಸ್ಕಾರ, ನಮಸ್ಕಾರ.